ನಾನ್ ಬೇರೆ ನೀನ್ ಬೇರೆ ಅನ್ನೋದು ಭಾರತದ ಪರಂಪರೆ ಅಲ್ಲ, ನಾನು ನೀನು ಒಂದೇ ಅನ್ನೋದೇ ಭಾರತ ದೇಶದ ಪರಂಪರೆ. ಹಿಂದೂ ಸನ್ಯಾಸಿಗಳು ಮತ್ತು ಸೂಫಿ ಫಕೀರರು ಇಬ್ರು ಕೂಡ ಒಟ್ಟಾಗಿ 40 ವರ್ಷಗಳ ಕಾಲ ಬ್ರಿಟಿಷರ ವಿರುದ್ಧ ಸಂಗ್ರಾಮ ಮಾಡಿದರು. ನೀನು ಹಿಂದುವೋ, ಮುಸಲ್ಮಾನನೋ, ಬ್ರಾಹ್ಮಣನೋ, ದಲಿತನೋ, ನೀನ್ ಯಾರಾಗಿದ್ರು ಕೂಡ ನಾವು ಒಂದು ಅಂತ ಸಾರುವುದು ಭಾರತ ದೇಶದ ಪರಂಪರೆ. ಹಿಂಸೆ, ಕ್ರೌರ್ಯ ಈ ನೆಲದಲ್ಲಿ ಗೆದ್ದ ಉದಾಹರಣೆಯೇ ಇಲ್ಲ. ಪ್ರೀತಿ, ಸತ್ಯ ಈ ನೆಲದಲ್ಲಿ ಸೋತ ಉದಾಹರಣೆಯೇ ಇಲ್ಲ. ಪ್ರತಿಯೊಬ್ಬ ಭಾರತೀಯನು ಕೂಡ ದ್ವೇಷ, ಅಸೂಯೆಗಳನ್ನ ಮರೆತು ಮಾನವ ಪ್ರೇಮವನ್ನ ಗುರಿಯಾಗಿಸಿಕೊಂಡು ಮುನ್ನಡೆಯುವಂತ ದಿನಗಳನ್ನ ನಾವು ನೋಡೋಣ. ಇವ್ ನನ್ನವನು, ಇವ್ ನನ್ನವನಲ್ಲ ಅಂತ ಹೇಳಿ ಮನುಷ್ಯ ಮನುಷ್ಯನನ್ನ ವಿರೋಧ ಮಾಡೋದು, ಮನುಷ್ಯ ಮನುಷ್ಯನನ್ನ ಟೀಕೆ ಮಾಡೋದಿದೆಯಲ್ಲ, ಇದು ಅಜ್ಞಾನ. ಅಯಂ ಬಂಧು ಅಯಂ ನೇತಿ ಗಣನಾಂ ಲಘು ಚೇತಸಾಂ. ಯಾರು ಈ ತರ ಮಾಡ್ತಾರೆ, ಇವನ್ ನನ್ನವನು ಇವನ್ ಬೇರೆಯವನು ಅಂತ ಯಾರು ವಿಂಗಡಿಸ್ತಾರೆ, ಅವರು ಬಹಳ ಕಳಪೆ ಬುದ್ಧಿಯವರು. ಆದ್ರೆ ಯಾರು ಶ್ರೇಷ್ಠ? ಉಪನಿಷತ್ ವಾಕ್ಯ ಹೇಳ್ತಾ ಇದೆ, ಅವರು ಹೇಳ್ತಾರೆ, ಯಾರು ಇಡೀ ಮನುಕುಲವೇ ನನ್ನ ಬಂಧುಗಳು, ಇವರೆಲ್ಲರೂ ಕೂಡ ನನ್ನ ಅಣ್ಣ ತಮ್ಮಂದ್ರು. ನೀವು ಯಾವುದೇ ಭಾಷೆ ಮಾತಾಡಿ, ನೀವು ಯಾವುದೇ ಜಾತಿಯವರಾಗಿರಿ, ನೀವು ಯಾವುದೇ ಧರ್ಮದವರಾಗಿರಿ, ನೀವು ರಾಮನಾಮ ಜಪ ಮಾಡಿ, ನಮಾಜ್ ಮಾಡಿ, ಅಥವಾ ಚರ್ಚ್ಗೆ ಹೋಗಿ ಪ್ರೇಯರ್ ಮಾಡಿ, ನೀವು ಏನು ಮಾಡಿದ್ರು ಕೂಡ ನಾವೆಲ್ಲ ಮನುಷ್ಯರು ಒಬ್ಬ ತಾಯಿಯ ಮಕ್ಕಳಂತೆ ಬದುಕ್ತೀವಿ ಅಂತ ಯಾರು ನಂಬಿಕೆ ಇಟ್ಕೊಳ್ತಾನೋ, ಯಾರು ವಸುದೈವ ಕುಟುಂಬಕಂ ಅನ್ನೋ ವಾಕ್ಯವನ್ನ ನಂಬ್ತಾನೋ ಅವನು ಮಾತ್ರ ಉದಾರ ಹೃದಯಿ, ವಿಶಾಲವಾದ ಮನುಷ್ಯ ಅನ್ನುವಂಥ ಮಾತನ್ನ ಉಪನಿಷತ್ತುಗಳು ಸಾರ್ತವೆ. ಬಹುಶಃ ನನಗನ್ಸುತ್ತೆ, ಈ ಮಾತಿನಂತೆ ಬದುಕಿದಂತ ಕೆಲವೇ ಕೆಲವು ಜನಗಳ ಹೆಸರು ಹೇಳಿ ಅಂತಂದ್ರೆ ಪ್ರತಿಯೊಬ್ಬ ಭಾರತೀಯನೂ ಕೂಡ ಎದೆ ತಟ್ಟಿ ಹೇಳುವ ಒಂದು ಹೆಸರು ಅದು ಮಹಾತ್ಮ ಗಾಂಧೀಜಿಯವರ ಹೆಸರು ಅನ್ನೋದನ್ನ ಅತ್ಯಂತ ಧೈರ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಈ ದೇಶದಲ್ಲಿ ಇವತ್ತು ನೋಡ್ತಾ ಇದ್ದೀವಿ, ಮಂದಿರ ಮಸೀದಿಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಭಾರತದ ಪರಂಪರೆ ಏನು ಅಂದ್ರೆ, ಮಂದಿರ ಮಸೀದಿಗಳು ಒಟ್ಟಾಗಿ ಬಾಳುವುದೇ ಭಾರತದ ಪರಂಪರೆ. ಶಬರಿಮಲೆಗೆ ಹೋಗಬೇಕಾದ್ರೆ ಅಯ್ಯಪ್ಪ ಮಾಲೆಯನ್ನ ಹಾಕೊಂಡಂತ ಅಯ್ಯಪ್ಪ ಮಾಲೆ ಸ್ವಾಮಿ ಆತ ಮಂದಿರಕ್ಕೆ ಹೋಗೋದಕ್ಕಿಂತ ಮುಂಚೆ ವಾವರ್ ಮಸೀದಿಗೆ ಹೋಗಿ, ವಾವರ್ ದರ್ಗಾಗೆ ಹೋಗಿ ಅಲ್ಲಿ ತನ್ನ ಪ್ರಣಾಮಿಯನ್ನು ಸಲ್ಲಿಸೋದೇನಿದೆ, ಇದು ನಿಜವಾದಂತ ಭಾರತೀಯ ಪರಂಪರೆ ಅಂತ ನಾನು ಭಾವಿಸಿದ್ದೇನೆ. ನಾನ್ ಬೇರೆ ನೀನ್ ಬೇರೆ ಅನ್ನೋದು ಭಾರತದ ಪರಂಪರೆ ಅಲ್ಲ, ನಾನು ನೀನು ಒಂದೇ ಅನ್ನೋದೇ ಭಾರತ ದೇಶದ ಪರಂಪರೆ. ಸ್ವಾಮಿ ವಿವೇಕಾನಂದರು ವಿಶ್ವಧರ್ಮ ಸಮ್ಮೇಳನದಲ್ಲಿ ನಿಂತು ಮಾತನಾಡಿದ ಇದೇ ಮಾತುಗಳನ್ನ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾನ್ ಬೇರೆ ನೀನ್ ಬೇರೆ ಅನ್ನೋದು ಭಾರತದ ಪರಂಪರೆ ಅಲ್ಲ, ನಾವು ನೀವು ಎಲ್ಲ ಒಂದೇ ಅನ್ನೋದೇ ನಿಜವಾದ ಭಾರತದ ಪರಂಪರೆ. ವಿವೇಕಾನಂದರು ಹೇಳಿದ ಮಾತಿನ ಸಾರಾಂಶ ಅದೇ ಆಗಿತ್ತು. ನಾವು ಸ್ವಾತಂತ್ರ್ಯದ ಚಳುವಳಿ ಆಗಬೇಕಾದ್ರೆ ಕೂಡ ನೋಡಿದ್ದೀವಿ. ಸ್ವಾತಂತ್ರ್ಯದ ಚಳುವಳಿ ಆಗ್ತಾ ಇರಬೇಕಾದ್ರೆ ಇದೇ ದೇಶದ ನೆಲದಲ್ಲಿ ನಾವು ಅವತ್ತು ಬಂಗಾಳದ ಕ್ರಾಂತಿಯಾದಾಗ, ಬಂಗಾಳದ ಕ್ರಾಂತಿಯಲ್ಲಿ ಅಲ್ಲಿದ್ದಂತ ನವಾಬರು ಸೋತಾಗ ಬ್ರಿಟಿಷರು ಈ ಜನಗಳನ್ನ ಲೂಟಿ ಮಾಡ್ತಿರ್ಬೇಕಾದ್ರೆ ಹಿಂದೂ ಸನ್ಯಾಸಿಗಳು ಮತ್ತು ಸೂಫಿ ಫಕೀರರು ಇಬ್ರು ಕೂಡ ಒಟ್ಟಾಗಿ 40 ವರ್ಷಗಳ ಕಾಲ ಬ್ರಿಟಿಷರ ವಿರುದ್ಧ ಸಂಗ್ರಾಮ ಮಾಡಿದರು. ಅಲ್ಲಿ ಜಾತಿ ಧರ್ಮಗಳಿರಲಿಲ್ಲ, ಅಲ್ಲಿದ್ದಿದ್ದು ನಾವು ಒಂದು ಅನ್ನುವಂಥ ಭಾವ. ಈ ಒಂದು ಅನ್ನುವ ಭಾವವೇ ಭಾರತ ದೇಶದ ನಿಜವಾದ ಪರಂಪರೆ. ಗಾಂಧಿ ಭಜನೆ ಮಾಡ್ತಾ ಇದ್ರು, ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್, ಈಶ್ವರ ಅಲ್ಲಾ ತೇರಾ ನಾಮ್ ಸಬ್ಕೋ ಸನ್ಮತಿ they ಭಗವಾನ್. ಈ ಮಂತ್ರವೇ ನಿಜವಾಗಿಯೂ ಭಾರತ ದೇಶದ ಪರಂಪರೆ ಅನ್ನೋದು ನಮ್ಮ ನಂಬಿಕೆ ಅಂತ ನಾನಾದರೂ ಭಾವಿಸಿದ್ದೇನೆ. ಕರ್ನಾಟಕದಲ್ಲಿ ಅಥವಾ ಭಾರತ ದೇಶದಲ್ಲಿ ಅಸಮಾನತೆಯ ವಿರುದ್ಧ ಒಬ್ಬ ಭಗವಾನ್ ಬುದ್ಧ ಮಾತನಾಡಿದ್ರು, ಮಹಾವೀರರು ಮಾತನಾಡಿದ್ರು. ಅಣ್ಣ ಬಸವಣ್ಣನವರು ಕರ್ನಾಟಕದಲ್ಲಿ ಇವನ್ ಯಾವ ಜಾತಿ, ಇವನ್ ಯಾವ ಧರ್ಮ ಅಂತ ಪ್ರಶ್ನೆ ಮಾಡಬೇಡಿ, ನಾವೆಲ್ಲ ಕೂಡ ಒಂದು ಅಂತ ಹೇಳಿ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಸಾರಿ ಹೋದಂತ ಬಸವಣ್ಣ, ಆ ಬಸವಣ್ಣನವರ ಸಾರುವಿಕೆ ಏನಿತ್ತು ಅದು ಕರ್ನಾಟಕದ ಪರಂಪರೆ, ನಮ್ಮ ಮಣ್ಣಿನ ಪರಂಪರೆ. ಒಬ್ಬ ದಾಸ, ಒಬ್ಬ ಕನಕದಾಸರು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಸಾರದಂತ ಕನಕದಾಸರು ಹೇಳಿದಂತ ವಿಚಾರ ಏನಿದೆ ಅದು, ನೀನು ಹಿಂದುವೋ ಮುಸಲ್ಮಾನನೋ ಬ್ರಾಹ್ಮಣನೋ ದಲಿತನೋ ನೀನ್ ಯಾರಾಗಿದ್ರು ಕೂಡ ನಾವು ಒಂದು ಅಂತ ಸಾರುವುದು ಭಾರತ ದೇಶದ ಪರಂಪರೆ. ಒಬ್ಬ ಕಬೀರದಾಸರು ಅವತ್ತು ಒಂದ್ ಕಡೆ ತುಳಸಿದಾಸರು ತುಳಸಿ ರಾಮಾಯಣವನ್ನು ಬರೆದರು. ಕಬೀರದಾಸರು ಒಬ್ಬ ಸೂಫಿಯಾಗಿ ಈ ಕಡೆ ರಾಮನು ರಹೀಮನು ಒಂದೇ ಅಂತ ಹಾಡಿದ್ರು. ಪ್ರೇಮ ಮುದಿತ ಮನಸ್ಸೆ ಕಹೋ ರಾಮ್ ಅಂತ ಹಾಡಿದ್ರು. ಈ ಪರಂಪರೆ ಭಾರತ ದೇಶದ ಪರಂಪರೆ. ಹಿಂಸೆ ಕ್ರೌರ್ಯ ಈ ನೆಲದಲ್ಲಿ ಗೆದ್ದ ಉದಾಹರಣೆಯೇ ಇಲ್ಲ. ಪ್ರೀತಿ ಸತ್ಯ ಈ ನೆಲದಲ್ಲಿ ಸೋತ ಉದಾಹರಣೆಯೇ ಇಲ್ಲ. ಹೀಗಾಗಿ ನಮ್ಮ ಕಣ್ಮುಂದೆ ಇರುವಂತಹ ಅತ್ಯಂತ ದೊಡ್ಡ ಆದರ್ಶಗಳು ಯಾವುದು ಅಂತಂದ್ರೆ, ನಾವು ಹೇಳಬೇಕು, ಸಾರಿ ಸಾರಿ ದಿಕ್ತಟಗಳು ಅನುರಣಿಸುವಂತೆ, ಜನರಿಗೆ ಕಿವಿಗಳು ಕೇಳುವಂತೆ ನಾವು ಮತ್ತೆ ಮತ್ತೆ ಕೂಗಿ ಹೇಳಬೇಕೇನು ಅಂದ್ರೆ, ನೀನು ನನ್ನ ಸಹೋದರ, ನೀನು ನನ್ನ ಸಹೋದರ. ನೀನು ಯಾವುದೇ ಭಾಷೆ ಮಾತಾಡಿದ್ರು ನೀನ್ ನನ್ನ ಸಹೋದರ. ನೀನ್ ಯಾವುದೇ ದೇವರನ್ನ ಆರಾಧಿಸಿದ್ರು ಕೂಡ ನೀನ್ ನನ್ನ ಸಹೋದರ. ನೀನು ಈ ಮಂದಿರಕ್ಕೆ ಹೋದ್ರು ನೀನ್ ನನ್ನ ಸಹೋದರ, ಮಸ್ಜಿದ್ಗೆ ಹೋದ್ರು ನೀನ್ ನನ್ನ ಸಹೋದರ. ನೀನು ಬಿರಿಯಾನಿ ತಿಂದ್ರು ನೀನ್ ನನ್ನ ಸಹೋದರ, ಲಡ್ಡು ಪಾಯಸ ತಿಂದ್ರು ನೀನ್ ನನ್ನ ಸಹೋದರ.
ಬಡವನಾಗಿದ್ರು ನನ್ನ ಸಹೋದರ, ಸಿರಿವಂತನಾಗಿದ್ರು ಸಹೋದರ, ಪ್ರತಿಯೊಬ್ಬ ಭಾರತೀಯನು ಕೂಡ ಮತ್ತೊಬ್ಬ ಭಾರತೀಯನನ್ನ ಈ ರೀತಿ ತಬ್ಬಿಕೊಳ್ಳುವಂತ ದಿನವನ್ನ ನಾವು ನೋಡೋಣ. ಪ್ರತಿಯೊಬ್ಬ ಭಾರತೀಯನು ಕೂಡ ದ್ವೇಷ ಅಸೂಯೆಗಳನ್ನ ಮರೆತು ಮಾನವ ಪ್ರೇಮವನ್ನ ಗುರಿಯಾಗಿಸಿಕೊಂಡು ಮುನ್ನಡೆಯುವಂತ ದಿನಗಳನ್ನ ನಾವು ನೋಡೋಣ. Harmony over hatred. ಎಲ್ಲಿ ದ್ವೇಷ ಬೆಳೀತಾ ಇದೆ, ಆ ದ್ವೇಷದ ಪ್ರತಿಗೆ ನಾವೆಲ್ಲ ಕಡೆ ಸಾಮರಸ್ಯದ ಬೀಜವನ್ನು ಬಿತ್ತೋಣ. ಎಲ್ಲಿ ಸುಳ್ಳು ಎಲ್ಲ ಕಡೆ ಆವರಿಸ್ತಾ ಇದೆ, ಆ ಸುಳ್ಳಿನ ಜಾಗದಲ್ಲಿ ಸತ್ಯದ ಬೀಜಗಳನ್ನು ನೆಡೋಣ. ಎಲ್ಲಿ ಅಜ್ಞಾನ, ಅಂಧಕಾರ, ಮೂಢನಂಬಿಕೆಗಳು ಬೆಳೀತಾ ಇದ್ದಾವೆ, ಅಲ್ಲಿ ವಿಜ್ಞಾನ, ವೈಜ್ಞಾನಿಕ ಚಿಂತನೆಗಳನ್ನು ಬಿತ್ತುವಂತ ಕೆಲಸ ಮಾಡೋಣ. ಎಲ್ಲಿ ಅಸಮಾನತೆ ಬೆಳೀತಾ ಇದೆ, ನಾನ್ ಮೇಲು ನೀನ್ ಕೀಳು ಅನ್ನುವ ಭಾವ ಬೆಳೀತಾ ಇದೆ, ಅಲ್ಲಿ ಸಮಾನತೆಯ ಮಂತ್ರವನ್ನ ಸಾರುವಂತ ಕೆಲಸ ಮಾಡೋಣ. ಎಲ್ಲಿ ಸರ್ವಾಧಿಕಾರ ಜಗತ್ತಿನ ಮುಂದೆ ರಾರಾಜಿಸ್ತಾ ಇದೆ, ಸರ್ವಾಧಿಕಾರದ ಮುಂದೆ ನಿಂತು ನಾವು ಸಮತಾವಾದದ ಮಂತ್ರಗಳನ್ನ ಹೇಳೋಣ. Harmony over hatred, truth over falsehood, science over superstition, equality over discrimination, democracy over dictatorship ಅನ್ನುವಂಥ ಮಂತ್ರವನ್ನ ದಿಕ್ತಟಗಳಿಗೆ ಕೇಳಿಸುವಂತೆ ಸಾರಿ ಸಾರಿ ಹೇಳೋಣ. ಯಾವ ರೀತಿ ಅವತ್ತೊಬ್ಬ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್ ಇಬ್ಬರು ಕೂಡ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಪ್ರೀತಿಯಿಂದ ಕೈ ಕೈ ಹಿಡಿದು ಹೋರಾಟ ಮಾಡಿದ್ರು, ಪ್ರೀತಿಯಿಂದ ಕೈ ಕೈ ಹಿಡಿದು ತ್ಯಾಗ ಮಾಡಿದ್ರು. ಕಡೆಗೆ ಗಲ್ಲಿಗೇರ್ಬೇಕಾದ್ರೆ ಗಲ್ಲಿಗೇರ್ತೀವಿ ಅಂತ ಗೊತ್ತಾದಾಗ ಒಬ್ಬರನ್ನೊಬ್ಬರು ನೆನೆಸ್ಕೊಳ್ತಾ ಆನಂದದ ಬಾಷ್ಪವನ್ನ ಸುರಿಸಿ ಗಲ್ಲಿಗೇರಿ ಈ ದೇಶಕ್ಕೋಸ್ಕರ ದುಡಿದ್ರು, ಈ ದೇಶಕ್ಕೋಸ್ಕರ ಮಡಿದ್ರು. ಆ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತು ಅಶ್ಫಾಕುಲ್ಲಾ ಖಾನನ ಪರಂಪರೆ ಅದು ಭಾರತ ದೇಶದ ಪರಂಪರೆ. ಕರ್ನಾಟಕದ ಗುರುಗೋವಿಂದ ಭಟ್ರು ಮತ್ತು ಸಂತ ಶಿಶುನಾಳ್ ಶರೀಫರ ಪರಂಪರೆ ಇದು ಭಾರತ ದೇಶದ ಪರಂಪರೆ. ಮಂದಿರ ಮಸೀದಿಗಳು ಸಮಾಜದಲ್ಲಿ ಶಾಂತಿಯನ್ನು ನೆಲೆಗೊಳಿಸುವಂತ ಸುಂದರವಾದ ಸಮಾಜದ ಕನಸನ್ನ ನಾವು ಕಾಣಬೇಕಾಗಿದೆ. ಸಮಾಜವನ್ನು ಜೋಡಿಸಬೇಕಾಗಿದೆ. ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕಾಗಿದೆ. ಕೆಳಗೆ ಬಿದ್ದವನು ಯಾವ ಧರ್ಮದವನು ಅಂತ ನೋಡದೆ ಅವನು ಮನುಷ್ಯ ಅಂತ ಅವನನ್ನ ಕೈ ಹಿಡಿದು ಎತ್ತಬೇಕಾಗಿದೆ, ಕೈ ಹಿಡಿದು ಎತ್ತಬೇಕಾಗಿದೆ. ಕೆಳಗೆ ನಾವು ನಡ್ಕೊಂಡ್ ಬರ್ತಿರುವ ದಾರಿಯಲ್ಲಿ ಯಾರೋ ಒಬ್ಬಳು ಹೆಣ್ಣು ಮಗಳು ಬಿದ್ಲು, ಅವಳು ಬುರ್ಕಾ ಹಾಕಿದ್ದಾಳ, ಸೀರೆ ಹುಟ್ಟಿದಾಳ ಮುಖ್ಯ ಅಲ್ಲ, ನನ್ನ ತಾಯಿ ಅಂತೆ ಅವಳು ಇನ್ಯಾರ್ದೋ ತಾಯಿ, ಅವಳ ಕೈ ಹಿಡಿದು ಎತ್ತಬೇಕಾಗಿದೆ. ಇದೇ ಧರ್ಮ. ಬಹುಶಃ ನನಗನ್ಸಿತ್ ಇದೇ ಧರ್ಮ. ಪ್ರವಾದಿಗಳು ಹೇಳಿದ ಧರ್ಮ ಇದೆ, ಸಂತರು ಹೇಳಿದ ಧರ್ಮ ಇದೆ, ಬಹುಶಃ ಶರಣರು ಹೇಳಿದ ಧರ್ಮ ಇದೆ. ಸೊ ಹೀಗಾಗಿ ಈ ಧರ್ಮ ಜಾಗೃತವಾಗಲಿ.
ನಮ್ಮಲ್ಲಿ ಸಾಮರಸ್ಯತೆ ಮೂಡ್ಲಿ, ಪ್ರೀತಿ ಮೂಡ್ಲಿ, ಸಹನೆ ಮೂಡ್ಲಿ. ಸ್ವಾಮಿ ವಿವೇಕಾನಂದರು ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾತನಾಡಬೇಕಾದ್ರೆ ಒಂದು ಸುಂದರವಾದ ಮಾತು ಹೇಳ್ತಾರೆ ಸಾಹೇಬ್ರೆ. ಅವ್ರು ಹೇಳಿದ ಮಾತೇನು ಅಂದ್ರೆ, almost everybody spoke in this dais, they spoke about universal tolerance, but I am here to speak about universal acceptance ಅಂತ ಮಾತನಾಡ್ತಾರೆ. ಟಾಲರೆನ್ಸ್ ಅಂದ್ರೇನು? ಸಹನೆ. ಸಹನೆ ಅಂದ್ರೆ ನಾನು ಶಾಫಿ ಸಾಹೇಬ್ರ ಪಕ್ಕ ಕೂತಿದ್ದೀನಿ, ನನಗೆ ಅವ್ರನ್ನ ಕಂಡ್ರೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಆದ್ರೂ ಕೂಡ ಸಹಿಸ್ಕೊಂಡು ಕೂತ್ಕೊಳ್ತೀನಿ, ಇದು ಸಹನೆ, ಟಾಲರೆನ್ಸ್. ಆದ್ರೆ ನಮಗಿವತ್ತು ಬೇಕಿರೋದು ಟಾಲರೆನ್ಸ್ ಅಲ್ಲ, ಅಕ್ಸೆಪ್ಟೆನ್ಸ್. ಅಕ್ಸೆಪ್ಟೆನ್ಸ್ ಏನು ಅಂದ್ರೆ, ನಾನೆಷ್ಟು ಸತ್ಯ ನೀವೂ ಅಷ್ಟೇ ಸತ್ಯ, ನಾವಿಬ್ಬರು ಪ್ರೀತಿಯಿಂದ ಕೈ ಹಿಡಿದು ಹೆಜ್ಜೆ ಹಾಕೋಣ ಅನ್ನೋದು ಅಕ್ಸೆಪ್ಟೆನ್ಸ್. ಇದು ಅಕ್ಸೆಪ್ಟೆನ್ಸ್. ಸೊ ಹೀಗಾಗಿ ಭಾರತ ಇವತ್ತು ಕೇವಲ ಟಾಲರೆನ್ಸ್ ಬಗ್ಗೆ ಮಾತನಾಡಿದರೆ ಸಾಲದು, ಅಕ್ಸೆಪ್ಟೆನ್ಸಿನ ಬಗ್ಗೆ ಮಾತನಾಡಬೇಕಾಗಿದೆ. ನಾವು ಕೈ ಕೈ ಹಿಡಿದು ನಡಿಬೇಕಾಗಿದೆ. ವಿಭಜಿಸುವ ಶಕ್ತಿಗಳು ಸಾವಿರ ಇದ್ರೂ ಕೂಡ ಜೋಡಿಸುವ ಹೃದಯಗಳು ಕೂಡ ಕೋಟಿ ಕೋಟಿ ಇದಾವೆ ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕಡೆಯದಾಗಿ ಗಾಂಧೀಜಿಯವರದೊಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಮಹಾತ್ಮ ಗಾಂಧೀಜಿ ಹೇಳ್ತಾ ಇದ್ರು, have faith in humanity, have faith in humanity. Gandhi ಹೇಳ್ತಾ ಇದ್ರು, if few drops in ocean, if it is polluted, don't think that entire ocean is polluted. ಸಮುದ್ರದ ಕೆಲವೇ ಕೆಲವು ಹನಿ ನೀರು ಕೊಳಕಾದ ಮಾತ್ರಕ್ಕೆ ಇಡೀ ಸಮುದ್ರವೇ ಕೊಳಕು ಅನ್ನುವಂಥ ತೀರ್ಮಾನಕ್ಕೆ ಬರಬೇಡಿ, ಬರಬೇಡಿ. Humanity is like a ocean, Gandhi ಹೇಳಿದ ಮಾತು. ಮಾನವತೆ ಅದು ಸಮುದ್ರ ಇದ್ದ ಹಾಗೆ. ಕೆಲವರು ತಪ್ಪು ಮಾಡಿದ್ರು, ಕೆಲವರು ದ್ವೇಷ ಮಾಡಿದ್ರು, ಎಲ್ಲರೂ ದ್ವೇಷಿಗಳು ಅನ್ನುವ ತೀರ್ಮಾನಕ್ಕೆ ಬರಬೇಡಿ, ಎಲ್ಲರೂ ಕೊಳಕರು ಅನ್ನುವ ತೀರ್ಮಾನಕ್ಕೆ ಬರಬೇಡಿ. ಮನುಷ್ಯತ್ವ ಸಾಗರವಿದ್ದಂತೆ ಎಲ್ಲರೊಳಗೂ ಕೂಡ ಒಳ್ಳೆತನ ಇದೆ. ಆ ಒಳ್ಳೆತನದ ಮೇಲೆ ನಂಬಿಕೆ ಇಡೋಣ. ಕೈ ಕೈ ಹಿಡಿದು ಈ ಸಮಾಜದಲ್ಲಿ ಶಾಂತಿ ಮತ್ತು ಪ್ರೀತಿಯನ್ನ ಸಾಧಿಸೋದಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗಿ ದುಡಿಯೋಣ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.